ಸಾಧ್ಯತೆ ಕಂಡು ಬರ್ತಾ ಇದೆ. ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಸಚಿವರ ವಿರುದ್ಧವೇ ಇದೀಗ ಗೋಲ್ಮಾಲ್ ಆರೋಪ ಸುತ್ತಿಕೊಳ್ತಾ ಇದೆ. ಇಂಧನ ಇಲಾಖೆಯಲ್ಲಿ ಬೃಹತ್ ಗೋಲ್ಮಾಲ್ ನಡೆದಿರುವ ಬಗ್ಗೆ ಬಿಜೆಪಿ ಶಾಸಕ ashwath narayana ಸ್ಫೋಟಕ ಮಾಹಿತಿಯನ್ನ ಹೊರಗೆಡವಿದ್ದಾರೆ. ಆ ಮೂಲಕ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಮತ್ತೊಂದು ಹಗರಣ ಅನ್ನುವ ಅನುಮಾನ ಇದೀಗ ಬಲವಾಗ್ತಾ ಇದೆ. ಮತ್ತೊಬ್ಬ ಸಿಎಂ ಆಪ್ತ ಸಚಿವರ ಸುತ್ತ ಸಂಕಷ್ಟ ಸುತ್ತಿಕೊಳ್ಳುವ ಲಕ್ಷಣ ಗೋಚರಿಸ್ತಾ ಇದೆ.
ಇವರು ಹೇಳ್ತಿರೋದು ಏನೊಂದು KERC ಸಂಪೂರ್ಣಕ್ಕೆ ಎಲ್ಲ ಎಸ್ಕಾಮ್ಸ್ಗೂ ಗೈಡ್ಲೈನ್ಸ್ ನಿಯಮಗಳು, ಯಾರು KERC ನಿಯಮಗಳನ್ನ ಯಾವ ಎಸ್ಕಾಂ ಅವರು ಉಲ್ಲಂಘನೆ ಮಾಡಂಗಿಲ್ಲ. ಆ ನಿಯಮಗಳಿಗೆ ಸಂಪೂರ್ಣವಾಗಿ ಬದ್ಧವಾಗಿರ್ಬೇಕು. KERC ಗೈಡ್ಲೈನ್ಸ್ ಅಲ್ಲಿ ಎಲ್ಲೂ smart meter ಅನ್ನ ಕಡ್ಡಾಯವಾಗಿ ಹಾಕ್ಬೇಕು ಅಂತ ಎಲ್ಲೂ ಇಲ್ಲ.
ಪ್ರಶಾಂತ್ ಸಿಗುತ್ತೆ.
ನಿಮ್ಗೆ ಇದನ್ನೆಲ್ಲ
ಕೆಲಸ ಮಾಡಿ.
ಕಡ್ಡಾಯ ಮಾಡಂಗಿಲ್ಲ, ಬರೀ ಟೆಂಪ್ರವರಿ ಕನೆಕ್ಟ್.
ವಿದ್ಯುತ್ ಸ್ಮಾರ್ಟ್ ಮೀಟರ್ನಲ್ಲಿ ಅವ್ಯವಹಾರ ಆಗಿದೆ ಅನ್ನುವ ಆರೋಪವನ್ನು ಹೊರಿಸುತ್ತಿದ್ದಾರೆ ಮಾಜಿ ಮಿನಿಸ್ಟರ್ ashwath narayana. ಟೆಂಡರ್ನಲ್ಲಿ ಬರೋಬ್ಬರಿ ಹದಿನೈದು ಸಾವಿರದ ಐನೂರ ಅರವತ್ತೆಂಟು ಕೋಟಿ ರೂಪಾಯಿ ಮೌಲ್ಯದ ಹಗರಣ ಆಗಿದೆ ಅನ್ನುವ ಆರೋಪವನ್ನ ಮಾಜಿ ಸಚಿವ ಡಾಕ್ಟರ್ ashwath narayana ಹೊರಿಸಿದ್ದಾರೆ. KERC ಗೈಡ್ಲೈನ್ಸ್ ಗಾಳಿಗೆ ತೂರಿ meter ಅನ್ನು ಅಳವಡಿಕೆ ಮಾಡಲಾಗ್ತಾ ಇದೆ. smart meter ಗುತ್ತಿಗೆಯಲ್ಲಿ ಭಾರಿ ಅವ್ಯವಹಾರ ಆಗಿದೆ. ರಾಜಶ್ರೀ ಕಂಪನಿಗೆ ಅನುಕೂಲವಾಗುವಂತೆ ಟೆಂಡರ್ ಅನ್ನ ನೀಡಲಾಗಿದ್ದು ಹಗಲು ದರೋಡೆ ನಡೀತಾ ಇದೆ ಅಂತ ಹೇಳಿ ashwath narayana ಗಂಭೀರ ಆರೋಪ ಮಾಡಿದ್ದಾರೆ. ಈ ಕೂಡಲೇ ಈ ಟೆಂಡರ್ ಅನ್ನ ರದ್ದು ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಭ್ರಷ್ಟಾಚಾರವನ್ನ, ಈ ಸ್ಕ್ಯಾಂಡಲ್ ಅನ್ನ, ಸ್ಕ್ಯಾಮ್ ಅನ್ನ ಮಾಡಿರುವಂತದ್ದು ಬಹಿರಂಗವಾಗಿ ತಿಳಿಸ್ತು. ಆ ಸಂದರ್ಭದಲ್ಲಿ ನಾವೆಲ್ಲ ಪ್ರಸ್ತಾಪ ಮಾಡಿ ಮಾತಾಡ್ತಿರ್ಬೇಕಾದ್ರೆ ಅವರಲ್ಲಿ ಉತ್ತರ ಇರಲಿಲ್ಲ. ಏ ನಾನೀಗ ತಕ್ಷಣ ಉತ್ತರ ಕೊಡ್ಲಿಕ್ಕಾಗಲ್ಲ, ನಾಳೆ ಬೆಳಗ್ಗೆ ಉತ್ತರ ಕೊಡ್ತೀನಿ ಅಂತ ಸದನದಲ್ಲಿ ಅವರು ಭರವಸೆಯನ್ನು ಕೊಡ್ತಾರೆ. ಯಾರು? ಇಂಧನ ಸಚಿವರು. ಇಂಧನ ಸಚಿವರು ಭರವಸೆ ಕೊಟ್ಟು ಮರುದಿನ ನಾನು ಅರ್ಧ ಗಂಟೆ ಮುಂಚೆ ಬರ್ತೀನಿ, ಎಂಟೂವರೆ ಗಂಟೆಗೆ ಬಂದು ಒಟ್ಟೆ ಈ ಸ್ಕ್ಯಾಂಡಲ್ ಬಗ್ಗೆ ಮಾಹಿತಿ ಕೊಡ್ತೀನಿ, ಯಾವ ಈ ರೀತಿ ಸ್ಕ್ಯಾಂಡಲ್ ನಡೆದಿಲ್ಲ, ಬಹಳ ಸ್ಪಷ್ಟಪಡ್ತೀನಿ, ಯಾವುದು ತಪ್ಪಾಗಿಲ್ಲ ಅಂತ ಅವರು ಅಲ್ಲಿ ಉತ್ತರ ಕೊಡ್ತಾರೆ. ಉತ್ತರ ಕೊಟ್ಟು ಮಾರನೇ ದಿನ ಎಂಟೂವರೆಗೆ ಅವರು ನಾಪತ್ತೆ ಬರ್ತಾರೆ. ಎಂಟು ಐವತ್ತೈದರಂಗೆ ಬರ್ತಾರೆ, ಆದ್ರೆ ಯಾವುದೂ ಉತ್ತರ ಕೊಡಲ್ಲ. ಅಧಿಕಾರ
ಸಾಧ್ಯತೆ ಕಂಡು ಬರ್ತಾ ಇದೆ. ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಸಚಿವರ ವಿರುದ್ಧವೇ ಇದೀಗ ಗೋಲ್ಮಾಲ್ ಆರೋಪ ಸುತ್ತಿಕೊಳ್ತಾ ಇದೆ. ಇಂಧನ ಇಲಾಖೆಯಲ್ಲಿ ಬೃಹತ್ ಗೋಲ್ಮಾಲ್ ನಡೆದಿರುವ ಬಗ್ಗೆ ಬಿಜೆಪಿ ಶಾಸಕ ashwath narayana ಸ್ಫೋಟಕ ಮಾಹಿತಿಯನ್ನ ಹೊರಗೆಡವಿದ್ದಾರೆ. ಆ ಮೂಲಕ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಮತ್ತೊಂದು ಹಗರಣ ಅನ್ನುವ ಅನುಮಾನ ಇದೀಗ ಬಲವಾಗ್ತಾ ಇದೆ. ಮತ್ತೊಬ್ಬ ಸಿಎಂ ಆಪ್ತ ಸಚಿವರ ಸುತ್ತ ಸಂಕಷ್ಟ ಸುತ್ತಿಕೊಳ್ಳುವ ಲಕ್ಷಣ ಗೋಚರಿಸ್ತಾ ಇದೆ.
ಇವರು ಹೇಳ್ತಿರೋದು ಏನೊಂದು KERC ಸಂಪೂರ್ಣಕ್ಕೆ ಎಲ್ಲಾ ಎಸ್ಕಾಮ್ಸ್ಗೂ ಗೈಡ್ಲೈನ್ಸ್ ನಿಯಮಗಳು, ಯಾರು ಕೆಐ KERC ನಿಯಮಗಳನ್ನ ಯಾವ ಎಸ್ಕಾಂ ಅವರು ಉಲ್ಲಂಘನೆ ಮಾಡಂಗಿಲ್ಲ. ಆ ನಿಯಮಗಳಿಗೆ ಸಂಪೂರ್ಣವಾಗಿ ಬದ್ಧವಾಗಿರ್ಬೇಕು. KERC ಗೈಡ್ಲೈನ್ಸ್ ಅಲ್ಲಿ ಎಲ್ಲೂ smart meter ಅನ್ನ ಕಡ್ಡಾಯವಾಗಿ ಹಾಕ್ಬೇಕು ಅಂತ ಎಲ್ಲೂ ಇಲ್ಲ.
ಪ್ರಶಾಂತ್
ನಿಮ್ಗೆ ಇದನ್ನೆಲ್ಲ ಕಡ್ಡಾಯ ಮಾಡಂಗಿಲ್ಲ, ಬರೀ ಟೆಂಪ್ರವರಿ ಕನೆಕ್ಟ್.
ವಿದ್ಯುತ್ ಸ್ಮಾರ್ಟ್ ಮೀಟರ್ನಲ್ಲಿ ಅವ್ಯವಹಾರ ಆಗಿದೆ ಅನ್ನುವ ಆರೋಪವನ್ನು ಹೊರಿಸುತ್ತಿದ್ದಾರೆ ಮಾಜಿ ಮಿನಿಸ್ಟರ್ ashwath narayana. ಟೆಂಡರ್ನಲ್ಲಿ ಬರೋಬ್ಬರಿ ಹದಿನೈದು ಸಾವಿರದ ಐನೂರ ಅರವತ್ತೆಂಟು ಕೋಟಿ ರೂಪಾಯಿ ಮೌಲ್ಯದ ಹಗರಣ ಆಗಿದೆ ಅನ್ನುವ ಆರೋಪವನ್ನ ಮಾಜಿ ಸಚಿವ ಡಾಕ್ಟರ್ ashwath narayana ಹೊರಿಸಿದ್ದಾರೆ. KERC ಗೈಡ್ಲೈನ್ಸ್ ಗಾಳಿಗೆ ತೂರಿ meter ಅನ್ನು ಅಳವಡಿಕೆ ಮಾಡಲಾಗ್ತಾ ಇದೆ. smart meter ಗುತ್ತಿಗೆಯಲ್ಲಿ ಭಾರಿ ಅವ್ಯವಹಾರ ಆಗಿದೆ. ರಾಜಶ್ರೀ ಕಂಪನಿಗೆ ಅನುಕೂಲವಾಗುವಂತೆ ಟೆಂಡರ್ ಅನ್ನ ನೀಡಲಾಗಿದ್ದು ಹಗಲು ದರೋಡೆ ನಡೀತಾ ಇದೆ ಅಂತ ಹೇಳಿ ashwath narayana ಗಂಭೀರ ಆರೋಪ ಮಾಡಿದ್ದಾರೆ. ಈ ಕೂಡಲೇ ಈ ಟೆಂಡರ್ ಅನ್ನ ರದ್ದು ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಭ್ರಷ್ಟಾಚಾರವನ್ನ, ಈ ಸ್ಕ್ಯಾಂಡಲ್ ಅನ್ನ, ಸ್ಕ್ಯಾಮ್ ಅನ್ನ ಮಾಡಿರುವಂತದ್ದು ಬಹಿರಂಗವಾಗಿ ತಿಳಿಸ್ತು. ಆ ಸಂದರ್ಭದಲ್ಲಿ ನಾವೆಲ್ಲ ಪ್ರಸ್ತಾಪ ಮಾಡಿ ಮಾತಾಡ್ತಿರ್ಬೇಕಾದ್ರೆ ಅವರಲ್ಲಿ ಉತ್ತರ ಇರಲಿಲ್ಲ. ಏ ನಾನು ಈಗ ತಕ್ಷಣ ಉತ್ತರ ಕೊಡ್ಲಿಕ್ಕಾಗಲ್ಲ, ನಾಳೆ ಬೆಳಗ್ಗೆ ಉತ್ತರ ಕೊಡ್ತೀನಿ ಅಂತ ಸದನದಲ್ಲಿ ಅವರು ಭರವಸೆಯನ್ನು ಕೊಡ್ತಾರೆ. ಯಾರು? ಇಂಧನ ಸಚಿವರು. ಇಂಧನ ಸಚಿವರು ಭರವಸೆ ಕೊಟ್ಟು ಮರುದಿನ ನಾನು ಅರ್ಧ ಗಂಟೆ ಮುಂಚೆ ಬರ್ತೀನಿ, ಎಂಟೂವರೆ ಗಂಟೆಗೆ ಬಂದು ಒಟ್ಟು ಈ ಸ್ಕ್ಯಾಂಡಲ್ ಬಗ್ಗೆ ಮಾಹಿತಿ ಕೊಡ್ತೀನಿ, ಯಾವ ಈ ರೀತಿ ಸ್ಕ್ಯಾಂಡಲ್ ನಡೆದಿಲ್ಲ, ಬಹಳ ಸ್ಪಷ್ಟಪಡ್ತೀನಿ, ಯಾವುದು ತಪ್ಪಾಗಿಲ್ಲ ಅಂತ ಅವರು ಅಲ್ಲಿ ಉತ್ತರ ಕೊಡ್ತಾರೆ. ಉತ್ತರ ಕೊಟ್ಟು ಮಾರನೇ ದಿನ ಎಂಟೂವರೆಗೆ ಅವರು ನಾಪತ್ತೆ ಬರ್ತಾರೆ, ಎಂಟು ಐವತ್ತೈದರಂಗೆ ಬರ್ತಾರೆ. ಆದ್ರೆ ಯಾವುದೂ ಉತ್ತರ ಕೊಡಲ್ಲ. ಅಧಿಕಾರ
ಸಾಧ್ಯತೆ ಕಂಡು ಬರ್ತಾ ಇದೆ. ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಸಚಿವರ ವಿರುದ್ಧವೇ ಇದೀಗ ಗೋಲ್ಮಾಲ್ ಆರೋಪ ಸುತ್ತಿಕೊಳ್ತಾ ಇದೆ. ಇಂಧನ ಇಲಾಖೆಯಲ್ಲಿ ಬೃಹತ್ ಗೋಲ್ಮಾಲ್ ನಡೆದಿರುವ ಬಗ್ಗೆ ಬಿಜೆಪಿ ಶಾಸಕ ashwath narayana ಸ್ಫೋಟಕ ಮಾಹಿತಿಯನ್ನ ಹೊರಗೆಡವಿದ್ದಾರೆ. ಆ ಮೂಲಕ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಮತ್ತೊಂದು ಹಗರಣ ಅನ್ನುವ ಅನುಮಾನ ಇದೀಗ ಬಲವಾಗ್ತಾ ಇದೆ. ಮತ್ತೊಬ್ಬ ಸಿಎಂ ಆಪ್ತ ಸಚಿವರ ಸುತ್ತ ಸಂಕಷ್ಟ ಸುತ್ತಿಕೊಳ್ಳುವ ಲಕ್ಷಣ ಗೋಚರಿಸ್ತಾ ಇದೆ.
ಪ್ರಶಾಂತ್, ಇವರು ಹೇಳ್ತಿರೋದು ಏನೊಂದು KERC ಸಂಪೂರ್ಣಕ್ಕೆ ಎಲ್ಲಾ ಎಸ್ಕಾಮ್ಸ್ಗೂ ಗೈಡ್ಲೈನ್ಸ್ ನಿಯಮಗಳು, ಯಾರು KERC ನಿಯಮಗಳನ್ನ ಯಾವ ಎಸ್ಕಾಂ ಅವರು ಉಲ್ಲಂಘನೆ ಮಾಡಂಗಿಲ್ಲ. ಆ ನಿಯಮಗಳಿಗೆ ಸಂಪೂರ್ಣವಾಗಿ ಬದ್ಧವಾಗಿರ್ಬೇಕು. KERC ಗೈಡ್ಲೈನ್ಸ್ ಅಲ್ಲಿ ಎಲ್ಲೂ smart meter ಅನ್ನ ಕಡ್ಡಾಯವಾಗಿ ಹಾಕ್ಬೇಕು ಅಂತ ಎಲ್ಲೂ ಇಲ್ಲ.
ಪ್ರಶಾಂತ್ ಸಿಗುತ್ತೆ ಬಿಡು.
ನಿಮ್ಗೆ ಇದನ್ನೆಲ್ಲ
ಕೆಲ್ಸ್ಕೊಂಬಿಡೋಣ ಬರ್ರಿ.
ಕಡ್ಡಾಯ ಮಾಡಂಗಿಲ್ಲ, ಬರೀ ಟೆಂಪ್ರವರಿ ಕನೆಕ್ಟ್.
ವಿದ್ಯುತ್ ಸ್ಮಾರ್ಟ್ ಮೀಟರ್ನಲ್ಲಿ ಅವ್ಯವಹಾರ ಆಗಿದೆ ಅನ್ನುವ ಆರೋಪವನ್ನು ಹೊರಿಸುತ್ತಿದ್ದಾರೆ ಮಾಜಿ ಮಿನಿಸ್ಟರ್ ashwath narayana. ಟೆಂಡರ್ನಲ್ಲಿ ಬರೋಬ್ಬರಿ ಹದಿನೈದು ಸಾವಿರದ ಐನೂರ ಅರವತ್ತೆಂಟು ಕೋಟಿ ರೂಪಾಯಿ ಮೌಲ್ಯದ ಹಗರಣ ಆಗಿದೆ ಅನ್ನುವ ಆರೋಪವನ್ನ ಮಾಜಿ ಸಚಿವ ಡಾಕ್ಟರ್ ashwath narayana ಹೊರಿಸಿದ್ದಾರೆ. KERC ಗೈಡ್ಲೈನ್ಸ್ ಗಾಳಿಗೆ ತೂರಿ meter ಅನ್ನು ಅಳವಡಿಕೆ ಮಾಡಲಾಗ್ತಾ ಇದೆ. smart meter ಗುತ್ತಿಗೆಯಲ್ಲಿ ಭಾರಿ ಅವ್ಯವಹಾರ ಆಗಿದೆ. ರಾಜಶ್ರೀ ಕಂಪನಿಗೆ ಅನುಕೂಲವಾಗುವಂತೆ ಟೆಂಡರ್ ಅನ್ನ ನೀಡಲಾಗಿದ್ದು ಹಗಲು ದರೋಡೆ ನಡೀತಾ ಇದೆ ಅಂತ ಹೇಳಿ ashwath narayana ಗಂಭೀರ ಆರೋಪ ಮಾಡಿದ್ದಾರೆ. ಈ ಕೂಡಲೇ ಈ ಟೆಂಡರ್ ಅನ್ನ ರದ್ದು ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಭ್ರಷ್ಟಾಚಾರವನ್ನ, ಈ ಸ್ಕ್ಯಾಂಡಲ್ ಅನ್ನ, ಸ್ಕ್ಯಾಮ್ ಅನ್ನ ಮಾಡಿರುವಂತದ್ದು ಬಹಿರಂಗವಾಗಿ ತಿಳಿಸ್ತು. ಆ ಸಂದರ್ಭದಲ್ಲಿ ನಾವೆಲ್ಲ ಪ್ರಸ್ತಾಪ ಮಾಡಿ ಮಾತಾಡ್ತಿರ್ಬೇಕಾದ್ರೆ ಅವರಲ್ಲಿ ಉತ್ತರ ಇರಲಿಲ್ಲ. ಏ ನಾನು ಈಗ ತಕ್ಷಣ ಉತ್ತರ ಕೊಡ್ಲಿಕ್ಕಾಗಲ್ಲ, ನಾಳೆ ಬೆಳಗ್ಗೆ ಉತ್ತರ ಕೊಡ್ತೀನಿ ಅಂತ ಸದನದಲ್ಲಿ ಅವರು ಭರವಸೆಯನ್ನು ಕೊಡ್ತಾರೆ. ಯಾರು? ಇಂಧನ ಸಚಿವರು. ಇಂಧನ ಸಚಿವರು ಭರವಸೆ ಕೊಟ್ಟು ಮರುದಿನ ನಾನು ಅರ್ಧ ಗಂಟೆ ಮುಂಚೆ ಬರ್ತೀನಿ, ಎಂಟೂವರೆ ಗಂಟೆಗೆ ಬಂದು ಒಟ್ಟೆ ಈ ಸ್ಕ್ಯಾಂಡಲ್ ಬಗ್ಗೆ ಮಾಹಿತಿ ಕೊಡ್ತೀನಿ, ಯಾವ ಈ ರೀತಿ ಸ್ಕ್ಯಾಂಡಲ್ ನಡೆದಿಲ್ಲ, ಬಹಳ ಸ್ಪಷ್ಟಪಡ್ತೀನಿ, ಯಾವುದು ತಪ್ಪಾಗಿಲ್ಲ ಅಂತ ಅವರು ಅಲ್ಲಿ ಉತ್ತರ ಕೊಡ್ತಾರೆ. ಉತ್ತರ ಕೊಟ್ಟು ಮಾರನೇ ದಿನ ಎಂಟುವರೆಗೆ ಅವರು ನಾಪತ್ತೆ ಬರ್ತಾರೆ. ಎಂಟು ಐವತ್ತೈದರಂಗೆ ಬರ್ತಾರೆ, ಆದ್ರೆ ಯಾವುದೂ ಉತ್ತರ ಕೊಡಲ್ಲ. ಅಧಿಕಾರ.